ಇದನ್ನ ಬಳಸ್ಕೊಂಡು ಯಾವ ರೀತಿ ಅರ್ನಿಂಗ್ ಮಾಡ್ಬೇಕಂತ ಹೇಳ್ತೀನಿ, ವಿಡಿಯೋ ನೋಡ್ಕೊ ಬನ್ನಿ. ಸೊ ಈ ಅಪ್ಲಿಕೇಶನ್ ಲಿಂಕ್ ಅನ್ನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡ್ರಿ ಅಂತಂದ್ರೆ ಟೈಮ್ ಪೇ ಅಂತ ಅಪ್ಲಿಕೇಶನ್ ಸಿಗುತ್ತೆ. ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡಿ. ಓಪನ್ ಮಾಡ್ಕೋತಿದ್ದಂಗೆ ನಿಮ್ಗೆ ಇಲ್ಲಿ ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಟ್ ಮಾಡಕ್ಕೆ ಹೇಳುತ್ತೆ. ಇಂಗ್ಲಿಷ್ ಬೇಕಾ, ಹಿಂದಿ ಬೇಕಾ ಅಥವಾ ಮರಾಠಿ ಬೇಕಾ ಅಂತ ಸೆಲೆಕ್ಟ್ ಅನ್ನ ಮಾಡ್ಕೊಂಡು ಚೂಸ್ ಮೇಲೆ ಕ್ಲಿಕ್ ಮಾಡಿ. ಸಿಮ್ ನ ಸೆಲೆಕ್ಟ್ ಮಾಡಕ್ಕೆ ಹೇಳುತ್ತೆ. ನೀವು ಗೂಗಲ್ ಪೇ, ಫೋನ್ ಪೇ ನ ಯಾವ ಸಿಮ್ಮಿನ ಮೂಲಕ ಯೂಸ್ ಮಾಡ್ತಾ ಇದ್ದೀರಾ ಅದೇ ಸಿಮ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಕ್ರಿಯೇಟ್ ಅ ಪಾಸ್ಕೋಡ್ ಅಂತ ಕೇಳುತ್ತೆ. ನೀವು ಇಲ್ಲಿ 4 ಡಿಜಿಟಿನ ಪಾಸ್ಕೋಡ್ ಅನ್ನ ಸೆಟ್ ಮಾಡಬೇಕು. ಮೇಲಕ್ಕೂ ಕೂಡ ಅದನ್ನೇ ಹಾಕಿ, ಕೆಳಗಡೆ ಕೂಡ ಅದನ್ನೇ ಹಾಕಿ. ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಇಲ್ಲಿ Referral code ಅಂತ ಕಾಣಿಸ್ಕೊಳ್ಳುತ್ತೆ. ಎಂಟರ್ Referral code ಅಂತ ಸ್ಕ್ರೀನ್ ಮೇಲೆ ತೋರಿಸ್ತಿರುವಂತ ಈ ಒಂದು ಕೋಡ್ ನ ನೀವು ಅಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಮಾಡಿದ್ರಿ ಅಂದ್ರೆ ಅಪ್ಲಿಕೇಶನ್ಗೆ ಲಾಗಿನ್ ಆಗ್ತಿದ್ದಂಗೆ 10 ರೂಪಾಯಿ ದುಡ್ಡು ನಿಮಗೆ ಫ್ರೀ ಆಗಿ ಸಿಕ್ಕಿರುತ್ತೆ. ನೀವು ಆ ದುಡ್ಡನ್ನ ಇನ್ಸ್ಟೆಂಟ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿ ತಗೋಬಹುದು. ಆ ಕೋಡ್ ಅನ್ನು ಎಂಟರ್ ಮಾಡ್ಕೋತಿದ್ದಂಗೆ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. OTP enter ಮಾಡ್ಕೊಂಡು ವೆರಿಫೈ ಮಾಡ್ಕೊಳ್ಳಿ. ವೆರಿಫೈ ಮಾಡ್ತಿದ್ದಂಗೆ ಅಪ್ಲಿಕೇಶನ್ ಹೋಮ್ ಇಂಟರ್ಫೇಸ್ ಈ ರೀತಿ ಕಾಣಿಸುತ್ತೆ ನಮಗೆ. ನೀವು ಇಲ್ಲಿ ಸ್ಕ್ಯಾನ್ ಅಂಡ್ ಪೇ ಅಂತ ಕೆಳಗಡೆ ಆಪ್ಷನ್ ಕಾಣಿಸ್ಕೊಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಈ ರೀತಿ ನಿಮಗೆ ಆಪ್ಷನ್ ಬರುತ್ತೆ. ನೀವು ಇಲ್ಲಿ ಡೆಬಿಟ್ ಕಾರ್ಡು, ಆಧಾರ್ ಕಾರ್ಡ್ ಅಂತಿದೆ. ಸಿಂಪಲ್ ಆಗಿ ಪ್ರೊಸೀಡ್ ನ ಮೇಲೆ ಕ್ಲಿಕ್ ಮಾಡಿ ಆಧಾರ್ ಕಾರ್ಡ್ ಅನ್ನ ಚೂಸ್ ಮಾಡ್ಕೊಂಡು ನಂತರ ನಿಮಗೆ ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಸೆಲೆಕ್ಟ್ ಮಾಡಕ್ಕೆ ಹೇಳುತ್ತೆ. ನೀವು ಗೂಗಲ್ ಪೇ, ಫೋನ್ ಪೇ ನಲ್ಲಿ ಯಾವ ಬ್ಯಾಂಕ್ ಅಕೌಂಟ್ ಅನ್ನ ಲಿಂಕ್ ಮಾಡಿದೀರಾ ಸೇಮ್ ಬ್ಯಾಂಕ್ ಅಕೌಂಟ್ ಅನ್ನ ಇಲ್ಲೂ ಕೂಡ ಸರ್ಚ್ ಮಾಡ್ಕೊಳ್ಳಿ. ನಾನು ಕೆನರಾ ಬ್ಯಾಂಕ್ ಅದರಿಂದ ಕೆನರಾ ಬ್ಯಾಂಕ್ ಅನ್ನ ಸರ್ಚ್ ಮಾಡ್ಕೊಂಡಿದ್ದೀನಿ. ಸರ್ಚ್ ಅನ್ನ ಮಾಡ್ಕೊಂಡು ಸೆಲೆಕ್ಟ್ ಅನ್ನ ಮಾಡಿದೆ ಅಂತಂದ್ರೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನನ್ನ ಕೆನರಾ ಬ್ಯಾಂಕ್ ಇವಾಗ ಸಕ್ಸಸ್ಫುಲ್ ಆಗಿ ಆಡ್ ಆಗಿದೆ. ಸೊ ಇವಾಗ ನಾನು ಅಪ್ಲಿಕೇಶನ್ ಹೋಮ್ ಪೇಜ್ ಬಂದಿದ್ದೀನಿ. ಇವಾಗ ನಾವಿಲ್ಲಿ ಅರ್ನಿಂಗ್ ಅನ್ನ ಮಾಡೋದು ಹೇಗಪ್ಪ ಅಂತಂದ್ರೆ ಈ ಅಪ್ಲಿಕೇಶನ್ ಅಲ್ಲಿ ನೀವು ಯಾರಿಗಾದ್ರೂ ಸರಿ ಅಮೌಂಟ್ ಅನ್ನ ಪೇ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಅರ್ನಿಂಗ್ ಅನ್ನ ಬರುತ್ತೆ. ಮೇಲ್ಗಡೆ ನೀವು ಸ್ಕ್ರೋಲಿಂಗ್ ಅಲ್ಲಿ ನೋಡ್ತಿರ್ಬೋದು, ನೀವು ಯಾರಿಗೆ ಸರಿ ಎಷ್ಟು ಅಮೌಂಟ್ ಆದ್ರೂ ಪೇ ಮಾಡಿ ಅದ್ರಲ್ಲಿ ನಿಮ್ಗೆ 5% ಆಫ್ ನಾವು ಕಮಿಷನ್ ಕೊಡ್ತೀವಿ ಅಂತ ಇದೆ. ಫಾರ್ ಎಕ್ಸಾಂಪಲ್ ನೀವು 100 ರೂಪಾಯಿ ದುಡ್ಡನ್ನ ಯಾರಿಗಾದ್ರೂ ಪೇ ಮಾಡಿದ್ರಿ ಅಂತಂದ್ರೆ 5 ರೂಪಾಯಿ ದುಡ್ಡು ನಿಮ್ಗೆ ಇಲ್ಲಿ ಫ್ರೀ ಆಗಿ ಸಿಗುತ್ತೆ. ಜೊತೆಗೆ ನೀವು ಇಯರ್ನಿಂಗ್ ಅಪ್ಲಿಕೇಶನ್ ಅಲ್ಲಿ ರೆಫರ್ನ ಮಾಡ್ಕೊಂಡು ಕೂಡ ತುಂಬಾನೇ ಸಿಂಪಲ್ ಆಗಿ ಅಮೌಂಟ್ ಅನ್ನ ಅರ್ನಿಂಗ್ ಮಾಡಬಹುದು. ನಾನು ಕೂಡ ಇಯರ್ನಿಂಗ್ ಅಪ್ಲಿಕೇಶನ್ ಅಲ್ಲಿ ರೆಫರ್ನ ಮಾಡ್ಕೊಂಡೇನೆ ತುಂಬಾ ದುಡ್ಡನ್ನ ಅರ್ನಿಂಗ್ ಮಾಡಿದ್ದೀನಿ. ಲೈವ್ ಅಲ್ಲಿ ಬೇಕಾದ್ರೆ ಪ್ರೂಫ್ ಅನ್ನ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಟೋಟಲ್ ಆಗಿ 6,946 ರೂಪಾಯಿ ದುಡ್ಡನ್ನ ಅರ್ನಿಂಗ್ ಮಾಡಿದ್ದೀನಿ. ಪ್ರತಿ ಸ್ಕ್ರಾಚ್ ಕಾರ್ಡ್ ಅನ್ನ ಕೂಡ ನಾನು ಸ್ಕ್ರಾಚ್ ನ ಮಾಡ್ಕೊಂಡೆ ಅಂತಂದ್ರೆ ನನಗೆ ಫ್ರೀ ಆಗಿ ಬಂದ್ಬಿಟ್ಟು ಇದರಲ್ಲಿ ದುಡ್ಡು ಸಿಗುತ್ತೆ. ಸೊ ನೋಡ್ತಿರ್ಬೋದು 10 ರೂಪಾಯಿ ದುಡ್ಡು ಬಂತು. ಇದೇ ರೀತಿ ನನ್ನ ಕಡೆ ಇರುವಂತಹ ಎಲ್ಲಾ ಸ್ಕ್ರಾಚ್ ಕಾರ್ಡ್ಗಳನ್ನ ಕೂಡ ನಾನು ಸ್ಕ್ರಾಚ್ ನ ಮಾಡ್ಕೊಂಡು ಇಲ್ಲಿರುವಂತಹ ಎಲ್ಲಾ ದುಡ್ಡನ್ನ ಕೂಡ ನಾನು ಫ್ರೀ ಆಗಿ ಅರ್ನಿಂಗ್ ಮಾಡಬಹುದು. ನೋಡಿ, ತುಂಬಾನೇ ಸ್ಕ್ರಾಚ್ ಕಾರ್ಡ್ಗಳಿರುವಂತದ್ದು. ಈ ಎಲ್ಲಾ ದುಡ್ಡು ಕೂಡ ನನ್ನ ಬ್ಯಾಂಕ್ ಅಕೌಂಟ್ ರಿಸೀವ್ ಆಗಿದೆ. ಅದರ ಪ್ರೂಫ್ ಅನ್ನ ಬೇಕಾದ್ರೆ ನೀವು ಡೀಟೇಲ್ ಆಗಿ ನೋಡ್ಕೊಬಹುದು. ಎಲ್ಲರಿಗೂ ಕೂಡ ಫ್ರೀ ಆಗಿ ಅರ್ನಿಂಗ್ ಆಗುತ್ತೆ. ಒಂದ್ ವೇಳೆ ನೀವು ರೆಫರ್ ನ ಮಾಡಿ ಅರ್ನಿಂಗ್ ಮಾಡಲ್ಲ ಅಂತಂದ್ರೆ ಸ್ಕ್ಯಾನ್ ಅಂಡ್ ಪೇ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಬೇಕಾದ್ರೆ ಕ್ಲಿಕ್ ಮಾಡಬಹುದು. ಅಥವಾ ನಮಗೆ ಮೇಲ್ಗಡೆ ಸೆಂಡ್ ಮನಿ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೀವಿಲ್ಲಿ ಯಾರಿಗೆ ಅಮೌಂಟ್ ಅನ್ನ ಪೇ ಮಾಡ್ಬೇಕು ಅನ್ಕೊಂತೀರಾ ಅವರ ಒಂದು UPI ID ಅಥವಾ ಅವರ ಒಂದು QR ಕೋಡ್ಗೆ ಬೇಕಾದ್ರೂ ನೀವು ಅಮೌಂಟ್ ಅನ್ನ ಪೇ ಮಾಡಬಹುದು. ಸ್ಕ್ಯಾನ್ ಅಂಡ್ ಪೇ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ QR code ಬರುತ್ತೆ. ಅಥವಾ ನೀವು UPI ನ ಎಂಟರ್ ಮಾಡ್ತೀರಾ ಅಂತಂದ್ರೆ ಅವರ UPI ಅನ್ನು ತೋರಿಸುತ್ತೆ. ನಾನು ಇವಾಗ ಒಂದು UPI ನ ಎಂಟರ್ ಮಾಡ್ಕೊಂಡಿದ್ದೀನಿ. ಟ್ಯಾಪ್ ಟು ವೆರಿಫೈ ಮೇಲೆ ಕ್ಲಿಕ್ ಮಾಡ್ಕೊಂಡೆ. ನಂತರ ಪೇ ನೌನ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಅಮೌಂಟ್ ಅನ್ನ ಸೆಲೆಕ್ಟ್ ಮಾಡಕ್ಕೆ ಹೇಳ್ತು ನನಗೆ ಇಲ್ಲಿ. ನಾನು 200 ರೂಪಾಯಿ ದುಡ್ಡನ್ನ ಸೆಲೆಕ್ಟ್ ಮಾಡ್ಕೊಂತಾ ಇದ್ದೀನಿ. ಪ್ರೊಸೀಡ್ ನ ಮೇಲೆ ಕ್ಲಿಕ್ ಮಾಡ್ತೀನಿ. ಸಿಂಪಲ್ ಆಗಿ ಇವಾಗ ನಾನು ಬಂದ್ಬಿಟ್ಟು 200 ರೂಪಾಯಿ ದುಡ್ಡನ್ನ ಪೇ ಮಾಡ್ತೀನಿ. ಜಸ್ಟ್ ನಾನು UPI ನ ಎಂಟರ್ ಮಾಡ್ಕೋತೀನಿ. ಡನ್ ಮೇಲೆ ಕ್ಲಿಕ್ ಮಾಡ್ತೀನಿ.
ಇವಾಗ ನೋಡ್ತಿರ್ಬೋದು ಪೇಮೆಂಟ್ ಬಂದ್ಬಿಟ್ಟು ಪ್ರೊಸೆಸಿಂಗ್ ಅಂತ ಇದೆ. ಸೊ ನೋಡಿ, ಸಕ್ಸಸ್ಫುಲ್ ಆಗಿ ಬಂದ್ಬಿಟ್ಟು ಇನ್ಸ್ಟೆಂಟ್ ಆಗಿ ಇವಾಗ ದುಡ್ಡು ನನ್ನ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ. ಸಿಂಪಲ್ ಆಗಿ ಇವಾಗ ನಾನು ಹೋಮ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಹೋಮ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋತಿದ್ದಂಗೆ ಆಟೋಮೆಟಿಕ್ ಆಗಿ ನನಗದು ಸ್ಕ್ರಾಚ್ ಕಾರ್ಡ್ ಸೆಕ್ಷನ್ ಕರ್ಕೊಂಡ್ಬಂತು, ಅದಾಗದೇ ಕರ್ಕೊಂಡ್ಬಂತು. ಇವಾಗ ನಾನು ಅಲ್ಲೇನು ಪೇಮೆಂಟ್ ಅನ್ನ ಮಾಡಿದ್ದೆ, ಆ ಪೇಮೆಂಟ್ಗೆ ಸಂಬಂಧಪಟ್ಟಂಗೆ ನನಗೆ ಸ್ಕ್ರಾಚ್ ಕಾರ್ಡ್ ಸಿಕ್ಕಿರುತ್ತೆ. ನಾನು ಆಕ್ಚುಲಿ ಬಂದ್ಬಿಟ್ಟು 200 ರೂಪಾಯಿ ದುಡ್ಡು ಪೇ ಮಾಡಿರೋದು. 200 ರೂಪಾಯಿಗೆ ನನಗೆ ಎಷ್ಟು ಸ್ಕ್ರಾಚ್ ಕಾರ್ಡ್ ಸಿಕ್ಕಿರುತ್ತೆ ಅಂತ ನೋಡಿ. ಸೊ 2 ರುಪೀಸ್ ನನಗೆ ಸ್ಕ್ರಾಚ್ ಕಾರ್ಡ್ ಸಿಕ್ಕಿದೆ. ಇದೇ ರೀತಿ ನೀವು ಎವ್ರಿ ಟೈಮು ಪ್ರತಿ ಸಲ ಕೂಡ ನೀವು ಏನೆಲ್ಲ ಅಮೌಂಟ್ ಅನ್ನ ನೀವು ಪೇ ಮಾಡ್ತೀರಾ, ಅವಾಗ ಎಲ್ಲಾ ಟೈಮಲ್ಲೂ ಕೂಡ ನಿಮಗೆ ಇದೇ ತರನೇ ಸ್ಕ್ರಾಚ್ ಕಾರ್ಡ್ ಸಿಗುತ್ತೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ. ಈ ರೀತಿಯಾಗಿ ನೀವು ಅನ್ಲಿಮಿಟೆಡ್ ಟೈಮ್ಸ್ ಎಷ್ಟು ಸಲ ಬೇಕಾದ್ರೂ ಯಾರಿಗೆ ಬೇಕಾದ್ರೂ ಅಮೌಂಟ್ ಅನ್ನ ಪೇ ಮಾಡ್ಕೊಂಡು ನೀವು ಇದರಲ್ಲಿ ಸ್ಕ್ರಾಚ್ ಕಾರ್ಡ್ ಅಮೌಂಟ್ ಅನ್ನ ಫ್ರೀಯಾಗಿ ಅರ್ನಿಂಗ್ ಮಾಡಬಹುದು. ಜೊತೆಗೆ ನೀವು ರೆಫರ್ ಮಾಡ್ಕೊಂಡು ಕೂಡ ತುಂಬಾ ಒಳ್ಳೆ ದುಡ್ಡನ್ನ ಅರ್ನಿಂಗ್ ಮಾಡಬಹುದು. ಇಲ್ಲಿ ನೋಡಿ, ನಮಗೆ ರೆಫರ್ ಫ್ರೆಂಡ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಇಲ್ಲೊಂದು ಲಿಂಕ್ ಕಾಣಿಸ್ಕೊಳ್ಳುತ್ತೆ ನೋಡಿ. ಈ ಲಿಂಕ್ ಅನ್ನ ನೀವು ಕಾಪಿ ಮಾಡ್ಕೊಂಡು ನಿಮ್ಮ ಲಿಂಕ್ ಇಂದ ನಿಮ್ಮ ಫ್ರೆಂಡ್ಗಳನ್ನ ಜಾಯಿನ್ ಮಾಡಿಸ್ಬೇಕು ಈ ಅಪ್ಲಿಕೇಶನ್ಗೆ. ಈ ಲಿಂಕ್ ಅನ್ನ ನೀವು ಶೇರ್ ಮಾಡಿದ ತಕ್ಷಣ ನಿಮ್ಮ ಫ್ರೆಂಡ್ ಕೂಡ ನಿಮ್ ತರನೇ ಲಾಗಿನ್ ಆಗುವಂತ ಟೈಮ್ನಲ್ಲಿ ಇಲ್ಲಿ ಕಾಣಿಸ್ತಿರೋದು Referral code ಅಂತ, ಈ ಒಂದು ಕೋಡ್ ಅನ್ನ ನಿಮ್ಮ ಫ್ರೆಂಡ್ ಲಾಗಿನ್ ಆಗುವಂತ ಟೈಮ್ನಲ್ಲಿ ಎಂಟರ್ ಮಾಡಬೇಕು. ಎಂಟರ್ನ ಮಾಡ್ಕೊಂಡು ಲಾಗಿನ್ ಆಗಿ ನಿಮ್ಮ ಫ್ರೆಂಡ್ ಕೂಡ ನಿಮ್ ತರನೇ QR code ನ ಮೂಲಕನೋ ಅಥವಾ ಪೇ ಮೇಲೆ ಕ್ಲಿಕ್ ಮಾಡ್ಕೊಂಡು ಯಾರಿಗಾದ್ರೂ ಅಮೌಂಟ್ ಅನ್ನ ಪೇ ಮಾಡಿದ್ರು ಅಂತಂದ್ರೆ ನಿಮ್ಗೆ ಇಲ್ಲಿ ಫ್ರೀಯಾಗಿ ಅರ್ನಿಂಗ್ ಸಿಗುತ್ತೆ. ನಿಮ್ಮ ಫ್ರೆಂಡು ಯಾವಾಗ ಮಿನಿಮಮ್ 10 ಟ್ರಾನ್ಸಾಕ್ಷನ್ ಗಳನ್ನ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಮಾಡ್ತಾರೋ ಅವಾಗ ನಿಮ್ಗೆ ಬಂದ್ಬಿಟ್ಟು ಫ್ರೀ ಆಗಿ ಸ್ಕ್ರಾಚ್ ಕಾರ್ಡ್ ಸಿಗುತ್ತೆ. ಈ ಸ್ಕ್ರಾಚ್ ಕಾರ್ಡ್ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ cash back and reward section ಅಲ್ಲಿ ಇರುತ್ತೆ, ನೀವು ಅದನ್ನ ಚೆಕ್ ಮಾಡಬೇಕಾಗುತ್ತೆ. ಎಷ್ಟು ಜನಕ್ಕೆ ಬೇಕಾದ್ರೂ ನೀವು ಇಲ್ಲಿ ರೆಫರ್ ಮಾಡಬಹುದು. ಇವಾಗ ನೋಡಿ, ನನಗೂ ಕೂಡ ಸ್ಕ್ರಾಚ್ ಕಾರ್ಡ್ಗಳು ಸಿಕ್ಕಿದೆಯಲ್ವಾ, ಈ ರೀತಿಯಾಗಿ ಸ್ಕ್ರಾಚ್ ಕಾರ್ಡ್ ಇರುತ್ತೆ. ಜಸ್ಟ್ ನೀವು ಅದನ್ನ ಟ್ಯಾಪ್ ಮಾಡ್ಬೇಕಷ್ಟೇ. ಅದ್ರ ಮೇಲೆ ನೀವು ಕ್ಲಿಕ್ ನ ಮಾಡ್ಕೊಂಡ್ರಿ ಅಂತಂದ್ರೆ ಪ್ರೊಸೆಸಿಂಗ್ ಅಂತ ಸ್ವಲ್ಪ ಟೈಮ್ ತಗೊಳುತ್ತೆ. ಇವಾಗ ನೋಡಿ, ಬೂಮ್ ಅಂದ್ಬಿಟ್ಟು ನನಗೆ 10 ರೂಪಾಯಿ ದುಡ್ಡು ಬಂತು. ಈ ದುಡ್ಡು ಇನ್ಸ್ಟೆಂಟ್ ಆಗಿ ನನ್ನ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿರುತ್ತೆ. ನಾನು ಆಕ್ಚುಲಿ ಬಂದ್ಬಿಟ್ಟು DND mode ಅನ್ನ ಆಕ್ಟಿವೇಟ್ ಮಾಡಿದ್ದೀನಿ. ವಿಡಿಯೋ ಮಾಡೋ ಟೈಮಲ್ಲಿ ನೋಟಿಫಿಕೇಶನ್ ಬರುತ್ತೆ ಅಂತ, ಅದರಿಂದ ನೋಟಿಫಿಕೇಶನ್ ಬರ್ತಾ ಇಲ್ಲ ನನಗೆ. ಎಷ್ಟು ಸಲ ಇರುವಂತ ಸ್ಕ್ರಾಚ್ ಕಾರ್ಡ್ ಅನ್ನ ಬೇಕಾದ್ರೂ ನೀವು ಇಲ್ಲಿ ಟ್ಯಾಪ್ ಮಾಡಬಹುದು. ಎಲ್ಲಾ ಸಲ ಕೂಡ ನಿಮ್ಗೆ ಇಲ್ಲಿ ಫ್ರೀಯಾಗಿ ದುಡ್ಡು ಬರುತ್ತೆ, ಬಿಟ್ರೆ ಯಾವುದು ಕೂಡ ನಿಮ್ಗೆ ಇಲ್ಲಿ ಬೆಟರ್ ನೆಕ್ಸ್ಟ್ ಟೈಮ್ ಅಂತ ಬರೋದೇ ಇಲ್ಲ. ಇದೇ ತರ ಮಾಡ್ಕೊಂಡು ನಾನು ಕೂಡ ಅರ್ನಿಂಗ್ ಅಪ್ಲಿಕೇಶನ್ ಅಲ್ಲಿ 6,978 ರೂಪಾಯಿ ದುಡ್ಡನ್ನು ಅರ್ನಿಂಗ್ ಮಾಡಿದ್ದೀನಿ. ಹತ್ತತ್ರ 7,000 ರೂಪಾಯಿ ಪ್ರೆಸೆಂಟ್ಲಿ ಅರ್ನಿಂಗ್ ಮಾಡಿದ್ದೀನಿ. ಸ್ಕ್ರೋಲ್ ಮಾಡ್ಕೊಂಡೋದೆ ಅಂತಂದ್ರೆ ಕಂಟಿನ್ಯೂಸ್ ಆಗಿ ನನಗೆ ಇಲ್ಲಿ ಸ್ಕ್ರಾಚ್ ಕಾರ್ಡ್ಗಳು ಇದಾವೆ ನೋಡಿ. ಇದೆಲ್ಲಾನು ಕೂಡ ನಾನು ನನ್ನ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿ ತಗೊಬೋದು. ಎಲ್ಲಾನು ಕೂಡ ಸ್ಕ್ರಾಚ್ ನ ಮಾಡ್ಕೋತೀನಿ ಅಂತಂದ್ರೆ ಇಲ್ಲಿ ನೀವು ಪ್ರೂಫ್ ಅನ್ನ ಬೇಕಾದ್ರೆ ನೋಡ್ಬೋದು. ನಾನು ಎಷ್ಟೋ ದುಡ್ಡನ್ನ ಈಗಾಗಲೇ ವಿಡ್ರಾ ಮಾಡ್ಕೊಂಡಿದ್ದೀನಿ ನನ್ನ ಬ್ಯಾಂಕ್ ಅಕೌಂಟ್ಗೆ ಅಂತ. ಈ ತರ ನೀವು ಈ ಒಂದು ಅರ್ನಿಂಗ್ ಅಪ್ಲಿಕೇಶನ್ ಅಲ್ಲೂ ಕೂಡ ಜೆನ್ಯೂನ್ ಆಗಿ ಮತ್ತೆ ಫ್ರೀ ಆಗಿ ಅರ್ನಿಂಗ್ ಮಾಡಬಹುದು. ಇದನ್ನ ಕೂಡ ಟ್ರೈ ಮಾಡ್ಕೊಂಡು ಈಗಲೇ ಈ ಅರ್ನಿಂಗ್ ಅಪ್ಲಿಕೇಶನ್ ಅಲ್ಲಿ ಅರ್ನಿಂಗ್ ಅನ್ನ ಮಾಡಿ.